ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ.
ಹಲೋ, ಎಲ್ಲ ಅಭಿಮಾನಿಗಳು ಸೈಲೆಂಟ್ ಆಗಿ ಕೆಳಗಡೆ ಕೂತ್ಕೋಬೇಕಾಗಿ ವಿನಂತಿ.
ಆ ಸೈಡ್ ನಿಂತು ಬಿಡ್ರಿ. ಯಾಕಂದ್ರ ಅಲ್ಲಿ ಎದ್ದು ನಿಂತೀನಿ ಅಂದ್ರ ಹಿಂದ ಆ ಕಡೆ ರೋಡ್ ಮೇಲೆ ನಿಂತವ್ರಿಗೆ ಏನು ಕಾಣಂಗಿಲ್ಲ. ಇಲ್ಲ ಕುಂಡ್ರವ್ರು ಇದ್ರೆ ಕೂತ್ ಬಿಡ್ರಿ ಇಲ್ಲಿ. ದಯಮಾಡಿ ಈಚೆಗಡೆ ಸೈಡ್ ಇದೇನು ಆಸನಗಳು ಅದಾವಲ್ಲ, ಕುರ್ಚಿಗಳು, ಸ್ವಲ್ಪ ಕುರ್ಚಿ ಬಿಟ್ಟು ಹುಡುಗರು ಈ ಕಡೆ ಬಂದ್ಬಿಡ್ರಿ. ಯಾಕಂದ್ರ ಹೆಣ್ಮಕ್ಳು ಬಂದಾರ, ಆ ಸೈಡ್ ಕುಂಡಿರ್ತಾರ. ಹಣಿ ಹಣಿ ಹೊಡ್ಕೋಬೇಡಪ್ಪ, ಕುರ್ಚಿ ತೊಗೊಂಡ್ ಹೋಗ್ಬೇಡ, ಕುರ್ಚಿ ಬಿಟ್ಟು ಹೇಳ್ರಿ, ಕುಂಡ್ರಿ ಇಲ್ಲಿ. ದಯಮಾಡಿ ಕುರ್ಚಿ ಬಿಡ್ರಿ ಅದನ್ನ, ಈ ಸೈಡ್ ಬರ್ರಿ. ಹುಡುಗರೇ, ನಿಮಗೆ ಹೇಳೋದು, ಹೇಳ್ರಿ. ಕಾರ್ಯಕ್ರಮ ಅಸ್ತವ್ಯಸ್ತ ಆಗಬಾರ್ದು. ಇನ್ನ ಸ್ಟಾರ್ಟ್ ಆಗಿಲ್ಲ ಕಾರ್ಯಕ್ರಮ, ಇನ್ನು ಸ್ಟಾರ್ಟ್ ಆಗೋದ್ರಾಗ ಐತಿ. ಈಗ ನೀವು ದನಗಿ ಮಾಡಕ್ ನಿಂತ್ರಂದ್ರ ಕಾರ್ಯಕ್ರಮ ಸುದ್ದಾಗಂಗಿಲ್ಲ. ಹಾ, ಹಂಗ ಇನ್ನೂ ಯಾರು ಊಟ ಮಾಡಿಲ್ಲ, ಆ ಕಡೆ ಊಟದ ವ್ಯವಸ್ಥೆ ಐತಿ. ದಯಮಾಡಿ ಊಟ ಮಾಡ್ಕೊಂಡು ಬಂದ್ ಕುತ್ಕೊಂಡು ಈ ಕಾರ್ಯಕ್ರಮ ನೋಡ್ಬೇಕು. ತಮ್ಗೋಡ್ರೆ, ಕುರ್ಚಿ ಬಿಡ್ರಿ ಅವನ. ಏ, ಕುರ್ಚಿ ಬಿಟ್ಟು ಹೇಳ್ರಿ ದಯಮಾಡಿ. ಇನ್ನೊಂದು ಅರ್ಧ ಸೈಡ್ ಎದ್ದು ಬಿಡ್ರಿ, ಅರ್ಧ ಭಾಗ. ಹೆಣ್ಮಕ್ಳು ಕುಂಡಿರ್ತಾರೆ ಈ ಸೈಡ್. ಕುರ್ಚಿ ಮೇಲೆ ಕುಂಡ್ರವ್ರು ಇದ್ರೆ ಅದಕ್ಕೆ ಒಟ್ಟು ಕುರ್ಚಿ ತಗೊಂಡ್ ಹಿಂದೆ ಹೋಗಿ ಕುಂಡ್ರಿ. ಹೆಣ್ಮಕ್ಳು ಬಂದಾಯ್ತು, ಗಂಡು ಮಕ್ಳು ಬಂದಾಯ್ತು, ಮುಂದೆ ಕುಂಡಿರ್ತಾರೆ ಚಕ್ಕ ಮಕ್ಕಳಾಗ. ನೀವೆಲ್ಲರ ಕುರ್ಚಿ ತೊಗೊಂಡ್ ಎದ್ದು ಹೋಗ್ತೀವಿ ಅಂದ್ರೆ ಕುರ್ಚಿ ತೊಗೊಂಡ್ ಹಿಂದೆ ಹೋಗ್ಬಿಡ್ರಿ. ಕೆಳಗೆ ಕುಂಡ್ರವ್ರು ಇದ್ರೆ ಅಂದ್ರೆ ಇಲ್ಲೇ ಕೆಳಗೆ ಕೂತ್ ಬಿಡ್ರಿ ದಯಮಾಡಿ. ಹೇಳ್ರಿ. ಕುರ್ಚಿ ಕಡಿಮೆ ಅದಾವು, ಕುರ್ಚಿ ಹಾಕೊಂಡು ಯಾರು ಕುಂಡ್ರವ್ರು ಇದ್ರಂದ್ರೆ ನಿಮಗೆ ಹೇಳತ್ತಿದ್ದೆ ಎಲ್ಲರಿಗೆ, ಕುರ್ಚಿ ತೊಗೊಂಡ್ ಹಿಂದೆ ಹೋಗ್ಬಿಡ್ರಿ ದಯಮಾಡಿ. ಸಂಜು ಅಣ್ಣ ಆಲ್ಮೇಲಾಲು ಹಾಗೆ ಇನ್ನಿತರ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಬನ್ನಿ, ಜೋರಾದ ಚಪ್ಪಾಳೆ. ಹಾಗೆ ಟಕ್ಕೋಡೂರಿನ ಹಿರಿಯ ಗ್ರಾಮಸ್ಥರು ತಾವು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಟಕ್ಕೋಡೂರಿನ ಹಿರಿಯರು ವೇದಿಕೆ ಮೇಲೆ ಆಗಮಿಸಬೇಕು. ದಯಮಾಡಿ, ದಯಮಾಡಿ ಟಕ್ಕೋಡೂರಿನ ಹಿರಿಯರು ವೇದಿಕೆ ಮೇಲೆ ಆಗಮಿಸಬೇಕು. ಹಾ, ಟೈಮ್ದ ಅಭಾವ ಐತಿ, ಯಾಕಂದ್ರ ಇಟ್ಟೊತ್ತಾಗಲೇ ಕಾರ್ಯಕ್ರಮ ಚಾಲೂ ಆಗ್ಬೇಕಿತ್ತು, ಒಂದು ಸ್ವಲ್ಪ ಕಾರಣಾಂತರಗಳಿಂದ ಲೇಟ್ ಆಗೈತಿ. ದಯಮಾಡಿ ಟಕ್ಕೋಡೂರಿನ ಹಿರಿಯರು ವೇದಿಕೆ ಮೇಲೆ ಬರಬೇಕು. ಹೇಳಿಸ್ಕೋಬೇಡ್ರಿ ಅವರು ಇವರು ಅಂತೇಳಿ, ತಾವೆಲ್ಲರೂ ವೇದಿಕೆ ಮೇಲೆ ಬರಬೇಕು.
ದಯಮಾಡಿ ಈ ಕಾರ್ಯಕ್ರಮ ಮುಗಿಯುವವರೆಗೂ ಫೋಟೋ ಸೆಲ್ಫಿ ಅಂತೇಳಿ ಯಾರು ಕೂಡ ವೇದಿಕೆ ಮೇಲೆ ಬರಕ್ ಹೋಗ್ಬೇಡ್ರಿ, ಯಾಕಂದ್ರ ಅಸ್ತವ್ಯಸ್ತ ಆಕತಿ. ಹಾ, ಇಲ್ಲಿ
ಲಕ್ಷ್ಮಿ ವಿಜಯಪುರ ಅವರಿಗೆ.
ದಯಮಾಡಿ ಎಲ್ಲರೂ ಕೆಳಗೆ ಬಿಡ್ರಿ. ಅಲ್ಲಿ ಖಾಲಿ ಪಿಲಿ ಏನ್ ನಿಂತಿರಲ್ಲ, ದಯಮಾಡಿ 2 ನಿಮಿಷ ತಡ್ರಿ, 2 ನಿಮಿಷ. ಅವರೆಲ್ಲ ಕೆಳಗೆ ಕೆಳಗೆ ತಕ್ಷಣ ಹಾಡಕತ್ರಿ.
ಒಂದ್ ನಿಮಿಷ, ನೀವು ವೇದಿಕೆ ಮೇಲೆ ಏನ್ ನಿಂತ್ಕೊಂಡಿದ್ರಿ ಎಲ್ಲರೂ ಕೂಡ ಕೆಳಗಡೆ ಇರತಕ್ಕ ಕಾರ್ಯಕ್ರಮ ಶುರು ಮಾಡಕ್ಕಾಗಂಗಿಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು.
ಈಗ ಲಕ್ಷ್ಮೀ ವಿಜಯಪುರ
ಸಮಯದ ಅಭಾವ ಇದೆ. ದಯವಿಟ್ಟು ತಾವೆಲ್ಲರೂ ಕೂಡ ವೇದಿಕೆ ಎಡಭಾಗದಲ್ಲಿ ಗೌರವಾನ್ವಿತರಿಗೆ ಆಸನದ ವ್ಯವಸ್ಥೆ ಮಾಡಿದೆ. ಪ್ಲೀಸ್ ನೀವೆಲ್ಲರೂ ಕೆಳಗಡೆ ಇಡ್ರಿ. ಹಲೋ, ನೀವಿಲ್ಲೆಲ್ಲ ನಿಂತ್ಕೊಂಡ್ಬಿಟ್ರೆ ಅಲ್ಲಿ ಹಿಂದ್ಗಡೆ ಎಲ್ಲ ಪಾಪ ಕಲಾಭಿಮಾನಿಗಳು ಬಂದಿದ್ದಾರೆ. ಅಲ್ಲ, ಹಿಂದ್ಗಡೆ ಯಾರಿಗೂ ಕಾಣಿಸಂಗಿಲ್ಲ, ಎಲ್ಲರೂ ನಮ್ಮವರೇ. ಹಲೋ.